ನಿಮಗೆ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆಲ್ಲ ಹೋಗಬೇಕು ಅಂತಂದರೆ ಜಾಸ್ತಿ ಮೇಕ್ಅಪ್ ಮಾಡ್ಕೊಳ್ಳದೆ ಕ್ಲಾಸಿಯಾಗಿ ರೆಡಿ ಆಗಬೇಕು ಅಂತಂದರೆ ಈ ವಿಡಿಯೋನ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಎಲ್ಲಾದರೂ ಈ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಹೋಗಬೇಕು, ಪಾರ್ಟಿಗಳಿಗೆ ಹೋಗಬೇಕು ಅಥವಾ ಯಾವುದಾದ್ರೂ ಈವೆಂಟ್ಸ್ಗಳಿಗೆ ಹೋಗಬೇಕು, ಬಟ್ ತುಂಬ ಮೇಕ್ಅಪ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಲೈಟಾಗಿ ಮೇಕ್ಅಪ್ ಮಾಡ್ಕೊಂಡು ಹೋಗಬೇಕು, ಸ್ವಲ್ಪ ಟಚಪ್ ಮಾಡ್ಕೊಂಡು ಹೋಗಬೇಕು, ಬಟ್ ಕ್ಲಾಸಿಯಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಗ್ಲೋಯಿಂಗ್ ಇರಬೇಕು ಅಂತ ಅಂದರೆ ಇವತ್ತೊಂದು ಅದ್ಭುತವಾಗಿರುವಂಥ ಬೆಸ್ಟ್ ಅನ್ನುವಂಥ ಒಂದು ಕ್ರೀಮನ್ನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಇದನ್ನ ಯೂಶ್ವಲ್ ಆಗಿ ನಾನು ಆಗಾಗ ಉಪಯೋಗ ಮಾಡ್ತಾ ಇರ್ತೇನೆ. ನನಗೂ ಅಷ್ಟೇ ತುಂಬ ಮೇಕ್ಅಪ್ ಮಾಡ್ಕೊಳ್ಳೋದು, ಫೌಂಡೇಶನ್, ಕನ್ಸಿಲರ್ ಮತ್ತು ಇನ್ನೇನು ಪ್ರೈಮರ್ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ಹಾಕೋದು ಅಂತಂದರೆ ತುಂಬ ಟೈಮ್ ಆಗುತ್ತೆ. ಅರ್ಜೆಂಟಲ್ಲಿ ಇರುವಾಗ ಈ ಒಂದು ಕ್ರೀಮನ್ನು ನಾನು ಜಾಸ್ತಿಯಾಗಿ ಉಪಯೋಗ ಮಾಡ್ತಾ ಇರ್ತೇನೆ. ಈ ಕ್ರೀಮ್ ಕ್ರೀಮ್ ಏನು ಅಂತಂದರೆ ಲೋಟಸ್ ಅವ್ರದ್ದು Express Glow ten in one daily cream ಅಂತ. ಅಂದರೆ ಹತ್ತು ಉಪಯೋಗ ಈ ಒಂದು ಕ್ರೀಮಿಂದ ಇರುತ್ತೆ. ಇದು ಡೇ ಕ್ರೀಮ್ ಥರ. ಈ ಕ್ರೀಮನ್ನು ನಾನು ಯಾವತ್ತೂ ಇಲ್ಲಿ ತನಕ ವಿಡಿಯೋ ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ತನಕ ನಾನು ಹಾಕಿರುವಂಥದ್ದು ಡೇ ಕ್ರೀಮ್, ಮಾಯಿಶ್ಚರೈಸರ್ ಬಗ್ಗೆ ಎಲ್ಲ ಮಾಡಿದ್ದೇನೆ, ಮತ್ತು ಫೇಸ್ ವಾಶ್ ಬಗ್ಗೆ ಮಾಡಿದ್ದೇನೆ. First time makeup based first ಕ್ರೀಮನ್ನು ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ನಾನು ಇದು ಉಪಯೋಗ ಮಾಡ್ತಾ ಇರೋದ್ರಿಂದ ಸಜೆಸ್ಟ್ ಮಾಡ್ತಾ ಇದ್ದೇನೆ, ಮತ್ತು ಫೀಡ್ಬ್ಯಾಕ್ ಕೂಡ ನಾನು ಚೆಕ್ ಮಾಡಿದ್ದೇನೆ. ಏನಂತಂದರೆ ಲೈಟಾಗಿ ಮೇಕಪ್ ಮಾಡಿ ತುಂಬ ಗ್ಲೋ ಕಾಣಬೇಕು, ತುಂಬ ಜಾಸ್ತಿ ಮೇಕಪ್ ಮಾಡದೇ ಕೂಡ ಹೈಲೈಟ್ ಆಗಬೇಕು ಅನ್ನೋರಿಗೆ ಇದು the best. ತುಂಬಾ ಸಿಂಪಲ್. ಈ ಒಂದು ಕ್ರೀಮನ್ನು ಹಾಕಿದರೆ ನಾವು ಫೌಂಡೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ, ಪ್ರೈಮರ್ ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ, ಅಥವಾ ಕನ್ಸಿಲರ್ ಇರುತ್ತಲ್ವ ಅದನ್ನ ಕೂಡ ಅಪ್ಲೈ ಮಾಡುವಂಥ ಅವಶ್ಯಕತೆ ಇರಲ್ಲ, ಮತ್ತು ನಾವು ಸನ್ಸ್ಕ್ರೀನ್ ಲೋಷನ್ ಅದು ಯಾವುದು ಅಪ್ಲೈ ಮಾಡುವಂಥ ಅವಶ್ಯಕತೆ ಇರಲ್ಲ. ಎಲ್ಲದೂ ಇದು ಒಂದರಲ್ಲಿ ಇರುತ್ತೆ. ಇದನ್ನ ನಾನು ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಇದರಲ್ಲಿ ಏನೆಲ್ಲ, ಇದು ಹೇಗೆಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನು ಹೇಳ್ತೇನೆ. ಒಂದು, ಈ ಕ್ರೀಮ್ ಪ್ರೈಮರ್ ಥರ ವರ್ಕ್ ಆಗುತ್ತೆ. ಪ್ರೈಮರ್ ಅಂತಂದ್ರೆ ನಾವು ಮೇಕಪ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಅಪ್ಲೈ ಮಾಡ್ತೀವಲ್ವ, ಅಂದ್ರೆ ನಮ್ಮ ಸ್ಕಿನ್ ಅನ್ನ ಮೇಕಪ್ಗೆ ರೆಡಿ ಮಾಡುವಂಥದ್ದು, ಅದಕ್ಕೆ ಪ್ರೈಮರ್ ಅಂತೀವಿ. ಅಂದ್ರೆ ಫಸ್ಟ್ ಹಾಕೋದು, ಮೇಕಪ್ ಮಾಡೋಕ್ಕಿಂತ ಮುಂಚೆ ನಾವು ಹಾಕೊಳ್ಳುವಂಥದ್ದು, ಅದಕ್ಕೆ ಕೂಡ ಇದು ರೆಡಿ ಮಾಡುತ್ತೆ. ಇದರಲ್ಲಿ ಮಾಯಿಶ್ಚರೈಸರ್ ಅಂಶ ಇರೋದ್ರಿಂದ ಸ್ಕಿನ್ ಅನ್ನು ಹೈಡ್ರೇಟ್ ಮಾಡುತ್ತೆ. ಸ್ಕಿನ್ ಅಲ್ಲಿ ಆ ಆಯಿಲ್ ಅಂಶ, ನೀರಿನ ಅಂಶನ ಸ್ಟೇ ಮಾಡಿಸಿ ಸ್ಕಿನ್ ಅನ್ನು ಗ್ಲೋ ಆಗೋ ಥರ ಮಾಡುತ್ತೆ. ಇನ್ನೊಂದು ಏನು ಅಂತಂದ್ರೆ ಸ್ಕಿನ್ ಟೋನರ್ ತರ ಕೂಡ ಇದು ವರ್ಕ್ ಆಗುತ್ತೆ. ಸ್ಕಿನ್ ಅನ್ನ ಸೆಟ್ ಮಾಡುತ್ತೆ. ಎಲ್ಲಾ ತರದ ಕಾಸ್ಮೆಟಿಕ್ಸ್ ಹಾಕ್ಲಿಕ್ಕೆ ಇದು ಸ್ಕಿನ್ ಅನ್ನ ಟೋನರ್ ಹಾಕೋದು, ಅದಕ್ಕೆ ಸ್ಕಿನ್ ಅನ್ನ ಅಂದ್ರೆ ಸ್ಕಿನ್ ಅಲ್ಲಿ ಆ ಟೋನರ್ ಅಬ್ಸರ್ವ್ ಆಗಿ ಸ್ಕಿನ್ ಅನ್ನ ಮೇಕಪ್ ಗಳಿಗೆ ಬೇರೆ ಕ್ರೀಮ್ ಮಾಡ್ಲಿಕ್ಕೆ ಪ್ರಿಪೇರ್ ಮಾಡೋದೇ ಟೋನರ್. ಹಾಗೆ ಕೂಡ ಇದು ವರ್ಕ್ ಆಗುತ್ತೆ. ಇನ್ಪರ್ಫೆಕ್ಷನ್ ಕವರೇಜ್ ಅಂದ್ರೆ ಯೂಶ್ವಲ್ ಆಗಿ ನಾವು ಈ ಕನ್ಸೀಲ್ಸ್ ಅಥವಾ ಕನ್ಸೀಲರ್ ಹಾಕ್ತೀವಲ್ವ, ಅಂದ್ರೆ ಎಲ್ಲಾದ್ರೂ ಡಾರ್ಕ್ ಪ್ಯಾಚಸ್ ಇದ್ರೆ, ಪಿಂಪಲ್ಸ್ ಇದ್ರೆ ಅದನ್ನ ಕವರ್ ಮಾಡೋದಿಕ್ಕೆ ಅದನ್ನು ಕೂಡ ಹಾಕ್ಬೇಕು ಅಂತಿಲ್ಲ, ಇದನ್ನ ಹಾಕಿದೆ ಹಾಕಿದ್ರೆ. ಇನ್ನೊಂದು ಏನು ಅಂತಂದ್ರೆ ಸ್ಕಿನ್ ಅನ್ನ ಬ್ರೈಟನ್ ಮಾಡುತ್ತೆ. ಅಂದ್ರೆ ಎಲ್ಲಾದ್ರೂ ಡಾರ್ಕ್ ಇದ್ರೆ, ಸ್ವಲ್ಪ ಡಲ್ ಇದ್ರೆ ಸ್ಕಿನ್ ಅನ್ನ ಬ್ರೈಟನ್ ಮಾಡುತ್ತೆ. ತುಂಬಾ ಲೈಟ್ ವೇಟ್ ಟೆಕ್ಸ್ಚರ್ ಇರೋದು, ಅಂದ್ರೆ ತುಂಬಾ ಲೈಟ್ ಆಗಿರುವಂತ ಕ್ರೀಮ್ ಆಗಿರೋದ್ರಿಂದ ನಿಮ್ಗೆ ತುಂಬಾ ಪ್ಯಾಚ್ ಹಾಕಿದಾಗೆ ಅಥವಾ ತುಂಬಾ ಅಂದ್ರೆ ಮೇಕಪ್ ಪೇಂಟ್ ಹೊಡೆದಾಗ ಕಾಣುತ್ತಲ್ವಾ, ಅದನ್ನು ಕೂಡ ತಪ್ಪಿಸುತ್ತೆ. ಇದು ತುಂಬಾ ಈಸಿಯಾಗಿ ಬ್ಲೆಂಡ್ ಆಗುತ್ತೆ ಸ್ಕಿನ್ ಜೊತೆ, ತುಂಬಾ ಈಸಿಯಾಗಿ ಬ್ಲೆಂಡ್ ಆಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಎಲ್ಲಾ ಟೈಪ್ ಆಫ್ ಸ್ಕಿನ್ಗೂ ಇದು ಸೂಟ್ ಆಗುತ್ತೆ.
ಮತ್ತೆ ಇದಕ್ಕೆ ಇನ್ನೊಂದು ಏನು ಅಂತಂದರೆ ಫೀಡ್ಬ್ಯಾಕ್ ಕೂಡ ಚೆನ್ನಾಗಿದೆ. ನೀವು ನೈಕಾದಲ್ಲಿ, ಮಿನ್ ಮಿಂತ್ರಾದಲ್ಲಿ ಮತ್ತು ಅಮೆಜಾನ್ನಲ್ಲಿ ಕೆಲವೊಂದು ಫೀಡ್ಬ್ಯಾಕನ್ನು ಚೆಕ್ ಮಾಡಿ ನಾನು ಹೇಳ್ತಾ ಇದ್ದೇನೆ. ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ. ತುಂಬ ಜನ ಅಂದರೆ ಇದು ನ್ಯಾಚುರಲ್ ಫಿನಿಶ್ ಕೊಡ್ತಾ ಇದೆ, ಸ್ಕಿನ್ನನ್ನು ಬ್ರೈಟನ್ ಮಾಡೋದಕ್ಕೆ ಉಪಯೋಗ ಆಗ್ತಾ ಇದೆ, ಹಾಗೆಯೇ ತುಂಬ ಈಸಿಯಾಗಿ ಬ್ಲೆಂಡ್ ಆಗ್ತಾ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ತುಂಬ ಲೈಟ್ ವೆಯ್ಟ್ ಆಗಿದೆ, ಇದನ್ನ ಹಾಕೊಂಡ್ರೆ ಸನ್ಸ್ಕ್ರೀನ್ ಲೋಷನ್ ಕೂಡ ಅಪ್ಲೈ ಮಾಡಬೇಕಾಗಿಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಕೆಲವೊಂದು ಕೆಲವೊಬ್ರು ಏನು ಅಂತ ಅಂದರೆ ಅಂದರೆ ಎಲ್ಲ ಟೈಪ್ ಆಫ್ ಸ್ಕಿನ್ನಿಗೆ ಇದು ಸೂಟ್ ಆಗಲ್ಲ ಅನ್ನೋ ಥರ ಹೇಳಿದ್ದಾರೆ. ಬಟ್ ಮ್ಯಾಕ್ಸಿಮಮ್ ಪಾಸಿಟಿವ್ ಫೀಡ್ಬ್ಯಾಕ್ ಇದೆ. ಅಂದರೆ ತುಂಬ ಡಾರ್ಕ್ ಸ್ಕಿನ್ ಇರೋರಿಗೆ ಈ ಕಾಂಪ್ಲೆಕ್ಷನ್ ವರ್ಕ್ ಆಗಲ್ಲ ಅನ್ನೋ ಥರ ಕೆಲವರದ್ದು ಫೀಡ್ಬ್ಯಾಕ್ ಇದೆ ಅಷ್ಟೇ. ಅದು ಬಿಟ್ಟರೆ ಮ್ಯಾಕ್ಸಿಮಮ್ ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ಇನ್ನು ಕೆಲವರು ಆಯಿಲ್ ಸ್ಕಿನ್ಗೆ ಸ್ವಲ್ಪ ಸೂಟ್ ಆಗೋದು ಡೌಟ್ ಅನ್ನೋ ಥರ ಹೇಳಿದ್ದಾರೆ. ಬಟ್ ನಂದು ಆಯಿಲ್ ಸ್ಕಿನ್, ನಾನು ಉಪಯೋಗ ಮಾಡ್ತಾ ಇದ್ದೇನೆ, ನನಗೇನು ಡಿಫ್ರೆನ್ಸ್ ಕಣ್ ಕಂಡಿಲ್ಲ, ನಂಗೆ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಬೇರೆ ಎಲ್ಲ ಪಾಸಿಟಿವ್ ಫೀಡ್ಬ್ಯಾಕ್ ಇದೆ, ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ. ನಿಮಗೆ ಈ ಕಾಲೇಜ್ ಹೋಗೋರಿಗೆ ಕೂಡ ಜಾಸ್ತಿ ಮೇಕ್ಅಪ್ ಮಾಡಬಾರ್ದು, ಲೈಟಾಗಿ ಕಾಣಬೇಕು. ಆಫೀಸ್ ಹೋಗೋರಿಗೆ ಕೂಡ ತುಂಬ ಓವರ್ ಮೇಕ್ಅಪ್ ಮಾಡ್ದಂಗೆ ಕಾಣಬಾರ್ದು, ಬಟ್ ಲೈಟಾಗಿ ಬ್ರೈಟಾಗಿ ಸ್ಕಿನ್ ಕಾಣಬೇಕು, ಸ್ಕಿನ್ ಪರ್ಫೆಕ್ಟ್ ಆಗಿರಬೇಕು ಅನ್ನೋರಿಗೆ, ಚೆನ್ನಾಗಿ ಗ್ಲೋ ಆಗಬೇಕು ಅನ್ನೋರಿಗೆ ಇದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಹಾಗಂತ ಡೈಲಿ ನಾವು ಹಾಕುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಈವೆಂಟ್ಗಳಿಗೆಲ್ಲ ಹೋಗುವಾಗ, ಫಂಕ್ಷನ್ಗಳಿಗೆ ಹೋಗುವಾಗ ಚೆನ್ನಾಗಿ ರೆಡಿ ಆಗಬೇಕು, ಪರ್ಫೆಕ್ಟಾಗಿ ರೆಡಿ ಆಗಬೇಕು, ಓವರ್ ಆಗಬಾರ್ದು ಅನ್ನೋ ಹಾಗಿದ್ರೆ ಈ ಒಂದು ಕ್ರೀಮನ್ನು ಉಪಯೋಗ ಮಾಡ್ಬೋದು. ಇದನ್ನ ನಾನು ಯಾವ ಥರ ಉಪಯೋಗ ಮಾಡೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೇನೆ. ಇನ್ನೊಂದು ಏನು ಅಂತಂದರೆ, ನಿಮಗೆ ಈ ಕ್ರೀಮ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಇದರ ನಾನು ಲಿಂಕ್ ಹಾಕಿರ್ತೀನಿ ಸ್ಟಾರ್ಟಿಂಗಲ್ಲಿ ವಿಡಿಯೋದಲ್ಲಿ. ಸೊ ನೀವು ಅದಕ್ಕೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಈ ಕ್ರೀಮನ್ನು ಪರ್ಚೇಸ್ ಮಾಡ್ಕೊಂಡು ಇಟ್ಕೋಬಹುದು.
ನೋಡಿ, ರೆಡಿ ಆಗೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ ಅಪ್ಲೈ ಮಾಡ್ತಾ ಇದ್ದೇನೆ. ಇದು ನೀವಿಯಾ ಸಾಫ್ಟ್ ಮಾಯ್ಶ್ಚರೈಸರ್, ನಾನು ರೆಗ್ಯುಲರ್ ಆಗಿ ಉಪಯೋಗ ಮಾಡುವಂಥದ್ದು. ಅದಾದ ನಂತರ ನಂದು ಡೇ ಕ್ರೀಮ್, ಇದು ಲೋಟಸ್ ಅವ್ರದ್ದು face whitening and brightening cream. ಇದ್ರದ್ದು ಬೇಕಾದರೂ ನಾನು ಲಿಂಕ್ಸನ್ನು ಹಾಕಿರ್ತೀನಿ. ಇದನ್ನ ಹಚ್ತಾ ಇದ್ದೇನೆ. ಯೂಶ್ವಲಾಗಿ ನಾನು ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮ್ ಹಚ್ಚೋದು ಯಾವ ಕ್ರೀಮನ್ನು ಕೂಡ ಉಪಯೋಗ ಮಾಡಲ್ಲ. ಈಗ ಈ Lotus ten in one express glow cream ಇದೆಯಲ್ವ, ಡೈಲಿ ಕ್ರೀಮ್ ಇದೆಯಲ್ವ, ಅದನ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಡಾಟ್ ಡಾಟಾಗಿ ಎಲ್ಲ ಕಡೆ ಹಾಕಿಬಿಟ್ಟು ಈ ಥರ ನೀಟಾಗಿ ಸ್ಕಿನ್ನಿಗೆ ಬ್ಲೆಂಡ್ ಮಾಡ್ಕೋಬೇಕು. ಒಂಚೂರು ಮಸಾಜ್ ಮಾಡ್ಕೊಳ್ಳೋ ರೀತಿಯಲ್ಲಿ ಬ್ಲೆಂಡ್ ಮಾಡ್ಕೋಬೇಕು. ಅದಾದ ನಂತರ ಇದು ನನ್ನ ಮೋಸ್ಟ್ ಫೇವ್ರೇಟ್. ಇದು ಏನು ಅಂತಂದರೆ Lakme nine two five Lumi lit cream. ಇದನ್ನ ಲಾಸ್ಟಾಗಿ ಸ್ವಲ್ಪ ಅಪ್ಲೈ ಮಾಡ್ಕೊತೇನೆ. ಇದು ಸಖತ್ ಗ್ಲೋ ಕೊಡುತ್ತೆ. ಯೂಶ್ವಲಾಗಿ ನಾನು ಕಾಂಪ್ಯಾಕ್ಟ್ ಪೌಡರ್ಗಳನ್ನು ಅಷ್ಟೊಂದು ಯೂಸ್ ಮಾಡಲ್ಲ, ಯಾಕಂದರೆ ನನ್ನ ಸ್ಕಿನ್ ತುಂಬ ಡ್ರೈ ಆದಾಗ ಆಗುತ್ತೆ. ನೀವು ಬೇಕಿದ್ದರೆ ಲಾಸ್ಟ್ ಒಂಚೂರು ಟಚಪ್ ಮಾಡ್ಕೋಬೋದು. ನೋಡಿ, ಫೈನಲಾಗಿ ಈ ಥರ ಲುಕ್ ಇದೆ, ಚೆನ್ನಾಗಿ ಕಾಣಿಸ್ತಿದೆ, ಪರ್ಫೆಕ್ಟ್ ಆಗಿದೆ ಅಂತ ಅನ್ನಿಸ್ತಿದೆ. ನಿಮಗೆ ನಾನು ಯೂಸ್ ಮಾಡುವ ಎಲ್ಲ ಕ್ರೀಮ್ದು ಲಿಂಕ್ ಹಾಕಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ನೇಮ್ ಕೂಡ ಹಾಕಿರ್ತೇನೆ. ನಿಮಗೆ ಡೌಟ್ ಇದ್ದರೆ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ತುಂಬ ಜನ ಕರೆಕ್ಟಾಗಿ ನೇಮ್ ಹೇಳಿ ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೋಸ್ಕರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ.
ಸೊ ನೀವು ಇದರ ಡಿಫ್ರೆನ್ಸ್ ನೋಡಿದ್ರಲ್ವಾ, ಸ್ಟಾರ್ಟಿಂಗ್ ಯಾವ ಥರ ಕಾಣ್ತಾ ಇತ್ತು ನನ್ನ ಸ್ಕಿನ್, ಈಗ ಹೇಗೆ ಕಾಣ್ತಾ ಇದೆ ಅಂತ. ಸೊ ತುಂಬಾ ಕಮ್ಮಿ ಟೈಮಲ್ಲಿ ತುಂಬಾ ಸಿಂಪಲ್ ಎಫರ್ಟ್ ಹಾಕಿ ತುಂಬಾ ಪರ್ಫೆಕ್ಟಾಗಿ ತುಂಬಾ ಕ್ಲಾಸಿಯಾಗಿ ತುಂಬಾ ಗ್ಲೋ ಆಗಿ ನಾವು ಕಾಣ್ಬೋದು. ನಾನೇ live example. So before after ನೀವು ಲೈವ್ ಆಗಿ ನೋಡಿದ್ದೀರಾ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಿಮ್ದು ಏನಾದರೂ ಡೌಟ್ ಇದ್ದರೆ ಸ್ಕಿನ್ ಕೇರ್ ಬಗ್ಗೆ ಅಥವಾ ಬೇರೆ ಯಾವುದಾದ್ರ ಬಗ್ಗೆ ನೀವು ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಇನ್ನೊಂದು ಏನು ಅಂತಂದರೆ, ನಿಮ್ಗೆ ಏನಾದರೂ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಕೇರ್ ಬಗ್ಗೆ ಇನ್ನಷ್ಟು ಮಾಹಿತಿ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ನಾನು ನೆಕ್ಸ್ಟ್ ನನ್ನ ವ್ಯೂವರ್ಸ್ಗೆ ತಿಳಿಸಿಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. Thanks ಎಲ್ರಿಗೂ.